ಸ್ನೇಹಿತರೆ, ನಟಿ ಮೇಘನಾ ರಾಜ್ ಅವರ ಪತಿಯಾಗಿದ್ದಂತಹ Chiru Sarja ಅವರು ತೀರ್ಕೊಂಡ ನಂತರ ಇನ್ನೊಂದು ಮದುವೆ ಆಗ್ತಾರಾ ಇಲ್ಲ ಅನ್ನೋದ್ರ ಬಗ್ಗೆ ತುಂಬಾನೇ ಒಂದು ಚರ್ಚೆಗಳು ಆಗ್ತಾ ಇದ್ವು. ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮೇಘನಾ ರಾಜ್ ಅವರು ಮದುವೆ ಆಗ್ತಾರಾ ಇಲ್ಲ ಅನ್ನೋದ್ರ ಬಗ್ಗೆ ಕಾಮೆಂಟ್ ಸೆಕ್ಷನ್ಗಳಲ್ಲಾಗಿರ್ಬೋದು ಅಥವಾ ಈ ಒಂದು ಪೋಸ್ಟ್ಗಳನ್ನು ಮಾಡಿ ಜನರು ಕೇಳ್ತಾ ಇದ್ರು. ಅದ್ರ ಬಗ್ಗೆ ಈಗ ಮೇಘನಾ ರಾಜ್ ಅವರು ಒಂದು ಸಂದರ್ಶನ ಅಂದರೆ ಇಂಟರ್ವ್ಯೂನಲ್ಲಿ ಒಂದು ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಸ್ನೇಹಿತರೆ, ಮೇಘನಾ ರಾಜ್ ಅವರು ಸದ್ಯ ತಮ್ಮ ಮಗನಾದಂತಹ ರಾಯಣ್ಣ ಅವರ ಜೊತೆಗೆ ಪಾಲನೆ ಪೋಷಣೆ ಅಥವಾ ಮಾಲಿವುಡ್ನ ಒಂದು ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಇತ್ತೀಚೆಗಷ್ಟೇ ಮೇಘನಾ ರಾಜ್ ತಾಯಿ ಪ್ರಮೀಳಾ ಜೋಶಾಯಿ ತಮ್ಮ ಒಂದು ಹುಟ್ಟುಹಬ್ಬದಲ್ಲಿ ಕನ್ನಡದ ತಾರೆಯರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಆಚರಿಸಿಕೊಂಡಿದ್ರು. ಈ ಮಧ್ಯೆ ಹಲವು ಬಾರಿ ನಟಿ ಮೇಘನಾ ರಾಜ್ ಅವರ ಎರಡನೇ ಮದುವೆ ಬಗ್ಗೆ ಒಂದಿಲ್ಲೊಂದು ಸುದ್ದಿಗಳು ಬರುತ್ತಲೇ ಇವೆ. ಈ ಒಂದು ಮದುವೆಯ ಬಗ್ಗೆ ಮೇಘನಾ ರಾಜ್ ಅವರು ಒಂದು ಇಂಟರ್ವ್ಯೂನಲ್ಲಿ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ಮೇಘನಾ ರಾಜ್ ಅವರು ಮದುವೆ ಆಗ್ತಾರಾ? ಆ ಒಂದು ಇಂಟರ್ವ್ಯೂನಲ್ಲಿ ಏನ್ ಮಾತಾಡಿದ್ರು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಮೇಘನಾ ರಾಜ್ ಅವರು 5 ತಿಂಗಳ ಗರ್ಭಿಣಿಯಾಗಿದ್ದಾಗ Chiru Sarja ಅವರು ಮೇಘನಾ ರಾಜ್ ಅವರನ್ನ ಬಿಟ್ಟು ಅಗಲ್ತಾರೆ. ಅದಾದ ನಂತರ ಮೇಘನಾ ರಾಜ್ ಅವರು ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾರೆ. ಆ ಒಂದು ಮಗುವಿಗೆ ಆರ್ಯನ್ ಅಂತ ಹೆಸರನ್ನು ಕೂಡ ಇಡ್ತಾರೆ. ಆದರೆ ಅತ್ಯಂತ ಚಿಕ್ಕ ವಯಸ್ಸಿಗೆ ಪತಿಯನ್ನು ಕಳ್ಕೊಂಡಂಥ ಮೇಘನಾ ರಾಜ್ ಅವರಿಗೆ ಮತ್ತೊಂದು ಮದುವೆ ಆಗಿ ಅನ್ನುವಂಥ ಮಾತುಗಳು ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು ಅಥವಾ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಕೇಳಿ ಬರ್ತಾ ಇತ್ತು. ಈಗ ಆ ವಿಚಾರವಾಗಿ ಮೇಘನಾ ರಾಜ್ ಅವರು ಮೊದಲ ಬಾರಿಗೆ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಮೇಘನಾ ರಾಜ್ ಅವರಿಗೆ ಮತ್ತೊಂದು ಮದುವೆ ಆಗುವಂಥ ಒಂದು ಯೋಚನೆಗಳು ಬಂದಿದೆ ಅಂತೆ. ಇದ್ರ ಬಗ್ಗೆ ಮೇಘನಾ ರಾಜ್ ಅವರು ನಗುತ್ತಲೇ ರಿಯಾಕ್ಟ್ ಮಾಡಿದ್ರು. ಇಂತಹ ಸುದ್ದಿಗಳೆಲ್ಲ ನೋಡಿದಾಗ ನನಗೆ ಎಂಟರ್ಟೈನ್ ಆಗುತ್ತದೆ. ಜನ ಹೇಗೆ ಮಾತನಾಡುತ್ತಾರೆ ಅನ್ನೋದನ್ನು ಸ್ವೀಕರಿಸಬೇಕಾಗುತ್ತೆ. ನನ್ನ ವಿಚಾರದಲ್ಲಿ ಅಷ್ಟೇ ಅಲ್ಲ, ವಿಜಯ ರಾಘವೇಂದ್ರ ಅವರ ಬಗ್ಗೆಯೂ ಕೂಡ ಜನ ಮಾತಾಡ್ತಾರೆ. ಇದರಿಂದ ನನಗೆ ಹರ್ಟ್ ಆಗಲಿ ಅಂತ ಮಾತಾಡ್ತಾರೋ ಅಥವಾ ಖುಷಿ ಆಗಲಿ ಅಂತ ಮಾತಾಡ್ತಾರೋ ಗೊತ್ತಿಲ್ಲ. ಆದರೆ ಈ ಬಗ್ಗೆ ತುಂಬ ಟ್ರೋಲ್ಸ್ ಕೂಡ ಮಾಡುತ್ತಾರೆ. ಪರವಾಗಿಲ್ಲ, ಇದನ್ನೆಲ್ಲ ನೋಡಿ ನಾನು ಎಂಟರ್ಟೈನ್ಮೆಂಟ್ ತೆಗೆದುಕೊಳ್ತೇನೆ ಅಷ್ಟೇ. ಈ ರೀತಿ ಮೇಘನಾ ರಾಜ್ ಅವರು ಗೋಲ್ಡ್ ಕ್ಲಾಸ್ ವಿತ್ ಮಯೂರ ಎನ್ನುವಂಥ ಇಂಟರ್ವ್ಯೂನಲ್ಲಿ ಮಾತನಾಡಿದ್ದಾರೆ. ಇದೇ ವಿಚಾರವಾಗಿ ಮುಂದುವರೆದು ಮಾತನಾಡಿದ ಮೇಘನಾ ರಾಜ್ ಅವರು, ರಾಯನ್ಗೆ ಅಪ್ಪ ಬೇಕು ಅಂತ ಅನಿಸಿರೋದು ನಿಜ. ರಾಯನ್ಗೆ ಅಪ್ಪ ಇದ್ದಾರೆ, ರಾಯನ್ಗೆ Chiru Sarjaನೇ ಅಪ್ಪ. ಆದರೆ ಎರಡನೇ ಮದುವೆ ಬಗ್ಗೆ ಯೋಚನೆ ನನ್ನಲ್ಲಿ ಬಂದಿಲ್ಲ ಅಂತ ಹೇಳಿದರೆ ಅದು ಸುಳ್ಳು. ಒಂದು ಹೆಣ್ಣಾಗಿ ನನ್ನ ಮಗನನ್ನು ನೋಡಿದಾಗ ರಾಯನ್ ಪ್ರತಿದಿನವೂ ಅವರ ಅಪ್ಪನ ಬಗ್ಗೆ ಮಾತನಾಡುತ್ತಾನೆ. ಅಪ್ಪ ಚಿರು ಅಂತ ಅವನಿಗೆ ಗೊತ್ತು. ಅಪ್ಪನ ಹಾಡುಗಳನ್ನು ನೋಡುತ್ತಾನೆ. ಆದರೆ ಫಿಸಿಕಲ್ ಆಗಿ ಚಿರು ಅವರನ್ನು ಮಗ ರಾಯನ್ ನೋಡಿಲ್ಲ. ಆದರೆ ಅಪ್ಪ ಇದ್ದಾರೆ ಅನ್ನೋದು ರಾಯನ್ಗೆ ಗೊತ್ತು. ಆದರೆ ರಾಯನ್ನ ಫಿಸಿಕಲ್ ಆಗಿ ತಂದೆ ಫಿಗರ್ ಇದ್ದರೆ ಒಳ್ಳೆಯದು ಅಂತ ಕೆಲವೊಮ್ಮೆ ಅನಿಸುತ್ತೆ ಅಂತ ಮೇಘನಾ ರಾಜ್ ಅವರು ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಮೇಘನಾ ರಾಜ್ ಅವರು ಇಷ್ಟು ದಿನ ಓಡಾಡ್ತಿದ್ದಂಥ ಸುದ್ದಿಗಳು ಅಥವಾ ರೂಮರ್ಸ್ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.